ಸರ್ ಇದು ಬಂದು ನಿಮಗೆ ಎಲೆಕ್ಟ್ರಿಕಲ್ ವೆಜಿಟೇಬಲ್ ಫ್ರೂಟ್ ಜ್ಯೂಸರ್ ಅಂತ ಹೇಳ್ಬೋದು ಸರ್. ವೆಜಿಟೇಬಲ್ಸು ಜ್ಯೂಸ್ ಮಾಡ್ಬೋದು, ಫ್ರೂಟ್ಸು ಜ್ಯೂಸ್ ಮಾಡ್ಬೋದು. ಈಗ ವೆಜಿಟೇಬಲ್ಸ್ ಅಂದರೆ ನಿಮಗೆ ಕ್ಯಾರೆಟು, ಹಾಗಲಕಾಯಿ, ಬೀಟ್ರೂಟು, ಈ ಥರ ಸೌತೆಕಾಯಿ ಜ್ಯೂಸ್ ಮಾಡ್ಬೋದು, ಮುಲ್ಲಂಗಿ ಜ್ಯೂಸ್ ಮಾಡ್ಬೋದು. ಇದೆಲ್ಲ ವೆಜಿಟೇಬಲ್ಸ್ ಜ್ಯೂಸ್ ಮಾಡಿಸ್ಕೋಬೋದು ಸರ್. ಸೊ ಇದರಲ್ಲಿ ವೆಜಿಟೇಬಲ್ಸ್ ಜ್ಯೂಸ್ ಮಾಡ್ಬೋದು, ಫ್ರೂಟ್ಸು ಜ್ಯೂಸ್ ಮಾಡ್ಬೋದು. ನೋಡಿ, ಈ ಕ್ಯಾರೆಟಲ್ಲಿ ಏನು ಜ್ಯೂಸ್ ಇದೆಯೋ ಅದು ಕಂಪ್ಲೀಟ್ ತಗೊಳ್ತದೆ. 1% ಕೂಡ ನಿಮಗೆ ಜ್ಯೂಸ್ ವೇಸ್ಟೇಜ್ ಆಗೋದಿಲ್ಲ. ಚಕ್ಕೆ ಸೆಪ್ರೇಟ್ ಬರ್ತದೆ, ಜ್ಯೂಸ್ ಸೆಪ್ರೇಟ್ ಬರ್ತದೆ. ಆನ್ ಮಾಡ್ತೀನಿ ನೋಡಿ, ಜ್ಯೂಸ್ ಕ್ಯಾರೆಟ್ ಹಾಕ್ತೀನಿ ಅಷ್ಟೇ ಸರ್. ಕೆಳಗಡೆ ಜ್ಯೂಸ್ ಬರ್ತಾ ಇರ್ತದೆ. ಪ್ಯೂರ್ ಕ್ಯಾರೆಟ್ ಜ್ಯೂಸು ನಿಮಗೆ ಎಕ್ಸಾಕ್ಟ್ ಬಂದುಬಿಡ್ತದೆ ಸರ್. ಇದರಲ್ಲಿ ಯಾವುದು ಇದರಲ್ಲಿ ನಿಮಗೆ ಬಂದುಬಿಟ್ಟು ಹಾಲು ಸಕ್ಕರೆ ಏನೂ ಇಲ್ಲ. ಕ್ಯಾರೆಟಲ್ಲಿ ಏನು ಎಕ್ಸಾಕ್ಟ್ ಇದೆಯೋ ಅದು ಕಂಪ್ಲೀಟ್ ನಿಮಗೆ ಸಿಗುತ್ತೆ. So pure carrot juice sir ರೆಡಿಯಾಗಿದೆ ಸರ್. ಏನಿಲ್ಲ ಸರ್, ಇದರಲ್ಲಿ ಫಿಲ್ಟರ್ ಆಗಿಬಿಡುತ್ತೆ. ಇದರಲ್ಲಿ ಒಂದು ಬ್ಲೇಡ್ ಇರುತ್ತಲ್ವ, ಸರ್ಜಿಕಲ್ ಬ್ಲೇಡ್ ಅಂದ್ಬಿಟ್ಟು, ಇದರಲ್ಲಿ ನಿಮಗೆ ಬ್ಲೇಡ್ ಕೆಳಗಡೆ ಮೇಲ್ಗಡೆ ಫಿಲ್ಟರ್ ಇದೆ. ಇದರಿಂದ ಫಿಲ್ಟರ್ ಆಗಿನೇ ಜ್ಯೂಸ್ ಕೆಳಗಡೆ ಬರ್ತದೆ. ಸೊ ನಿಮ್ಮ ಪ್ಯೂರ್ ಸ್ಕಿನ್ ಮಾತ್ರ ಮೇಲ್ಗಡೆ ಇರ್ತದೆ ಸರ್. ಇದರಲ್ಲಿ 1% ಕೂಡ ಜ್ಯೂಸ್ ಇರಲ್ಲ ಸರ್, 0% ಜ್ಯೂಸ್ ಇರ್ತದೆ. ಎಲ್ಲ ಜ್ಯೂಸ್ ಅಲ್ಲೇ ತೆಗೆಬಿಡ್ತದೆ. ಅಂದರೆ ಆ್ಯಪಲ್, ಬೀಟ್ರೂಟ್, ಕ್ಯಾರೆಟ್ ಮಾಡ್ತಾರೆ. ಈಗ ನಾವು ಆಲ್ರೆಡಿ ಕ್ಯಾರೆಟ್ ಹಾಕಿದ್ದೀನಿ. ಇದರಲ್ಲಿ ನಾವು ಆ್ಯಪಲ್ ಬೇಕಂದ್ರೆ ಈ ಥರ ಕಟ್ ಮಾಡಿಬಿಡಿ, ಒಳಗಡೆ ಯಾವ ಸೈಜ್ ಹೋಗುತ್ತೋ ಆ ಥರ ಕಟ್ ಮಾಡ್ಕೊಳ್ಳಿ. ಇದನ್ನು ಹಾಕಿ ನೀವು ಕ್ಯಾರೆಟ್ ಆ್ಯಪಲ್ ಜ್ಯೂಸ್ ಕೂಡ ಇದೇ ಥರ ಮಾಡ್ಬೋದು ಸರ್. ನೋಡಿ, ಕಂಟಿನ್ಯೂಸ್ ಅದರಲ್ಲಿ ನಾವು ಆ್ಯಪಲ್ ಜ್ಯೂಸ್ ಹಾಕ್ತೀನಿ ಸರ್. ಸರ್ ಆ್ಯಪಲ್ ಜ್ಯೂಸ್ ಮಾಡಿದ್ದೀನಿ. ಇದರಲ್ಲೇ ನಾವು ಮತ್ತೆ ಬಂದ್ಬಿಟ್ಟು ನೀವು ಬೀಟ್ರೂಟ್ ಕೂಡ ಹಾಕೋಬೋದು ಸರ್. ಬೀಟ್ರೂಟ್ ಜ್ಯೂಸ್ ಕೂಡ ಹಾಕೋಬೋದು. ಸೊ ಆ್ಯಪಲ್ ಜ್ಯೂಸ್ ಕಲರ್ ಕಾಣಿಸ್ತದೆ ಕೆಳಗಡೆ. ಸೊ ನೆಕ್ಸ್ಟ್ ನಾವು ಇದರಲ್ಲಿ ಬೀಟ್ರೂಟ್ ಹಂಗೆ ಹಾಕ್ತೀನಿ ಸರ್. ನೋಡಿ, ಶುಗರ್ ಪ್ಯಾಷನ್ ಹಾಗಲಕಾಯಿ ಜ್ಯೂಸು, ಬಾಳೆ ತಿಂಡಿನಲ್ಲಿ ಆ ಸ್ಕಿನ್ ದಪ್ಪ ಇರೋ ಸ್ಕಿನ್ ತೆಗೆದುಬಿಟ್ಟು ಬಾಳೆ ತಿಂಡು ಜ್ಯೂಸ್ ಮಾಡ್ಬೋದು. ಇದರ ಮುಲ್ಲಂಗಿ ಜ್ಯೂಸ್ ಮಾಡ್ಬೋದು. ಆಯ್ತು, ನಿಮಗೆ ಸೌತೆಕಾಯಿ ಜ್ಯೂಸು, ಸೌತೆ ಜ್ಯೂಸ್ ನೆಕ್ಸ್ಟ್ ನಾವು ಮಾಡಿ ತೋರಿಸ್ತೀನಿ. Apple beetroot mixing juice sir. So ಇದರಲ್ಲಿ ನಿಮಗೆ ಕ್ಯಾರೆಟು ಮಿಕ್ಸ್ ಮಾಡಿಸ್ಕೋಬೋದು. ಸೊ ನೋಡಿ ಸರ್, ಆಮ್ಲ ಜ್ಯೂಸು, ನೆಲ್ಲಿಕಾಯಿ ಜ್ಯೂಸು. ನೆಲ್ಲಿಕಾಯಿ ಜ್ಯೂಸು ಯಾವುದು ಮಿಕ್ಸಿಯಲ್ಲಿ ತೆಗಿಲಿಕ್ಕೆ ಆಗಲ್ಲ. ಇದರಲ್ಲಿ ನೀವು ಆಮ್ಲ ಜ್ಯೂಸ್ ತೆಗಿಬೋದು. ನೋಡಿ, ಜಸ್ಟ್ ಹಾಕ್ತೀನಿ, ಇದು ಪ್ರೆಸ್ ಮಾಡಬೇಡ, ಸುಮ್ಮನೆ ಇಟ್ಕೊಂಡಿದ್ರೆ ಸಾಕು ಅಷ್ಟೇ. ಸೊ ನೆಲ್ಲಿಕಾಯಲ್ಲಿ ನಿಮಗೆ ಬಂದು ಬೀಜ ಸಪ್ರೇಟ್ ಬಂದುಬಿಡ್ತದೆ, ಜ್ಯೂಸ್ ಸಪ್ರೇಟ್ ಬಂದುಬಿಟ್ರೆ ಈ ಸ್ಕಿನ್ಸ್ ಎಲ್ಲ ಸಪ್ರೇಟ್ ಬಂದ್ಬಿಡ್ತದೆ. ಇದೆಲ್ಲ ಬೇಕಂದ್ರೆ ಆಯಿಲಲ್ಲಿ ಬೇಕಂದ್ರೆ ನಾವು ಯಾರ ಆಯಿಲ್ಗೆ ಯೂಸ್ ಮಾಡಿಸ್ಕೋಬೋದು. ಸೊ ಎಲ್ಲ ನಿಮಗೆ ಆಮ್ಲದಲ್ಲಿ ಎಲ್ಲ ನಿಮಗೆ ಯಾವುದು ಮಿಕ್ಸಿಲಿ ಆಗಲ್ಲ, ಇದು ಖಂಡಿತ ಆಗುತ್ತೆ. ಒಳಗಡೆ ಕಂಟಿನ್ಯೂಸ್ ಫ್ರೂಟ್ಸ್ ಹಾಕ್ತೀನಿ, ಜ್ಯೂಸ್ ಬರ್ತಾ ಇರ್ತದೆ ಸರ್. ಪ್ಯೂರಾಗಿ ನಿಮಗೆ ಆರೆಂಜ್ ಜ್ಯೂಸ್ ಬರ್ತದೆ. ಇದು ನಿಮಗೆ ಸೀಡ್ಸ್ ಸಪ್ರೇಟ್ ಬಂದುಬಿಡುತ್ತೆ ಸರ್. ನಿಮಗೆ ಈ ಸೀಡ್ಸ್ ಯಾವುದು ಬಂದು ಅರಳಿದಾಗಿಲ್ಲ ಸರ್, ಮಿಕ್ಸ್ ಆಗಲ್ಲ ಸರ್.
ಅದರಲ್ಲಿ ಮಿಕ್ಸ್ ಆಗಲ್ಲ.
ಸೊ ವೇಸ್ಟೇಜ್ ಸಪ್ರೇಟ್ ಬರ್ತದೆ, ಸೀಡ್ಸ್ ಸಪ್ರೇಟ್ ಬರ್ತದೆ, ಜ್ಯೂಸ್ ಸಪ್ರೇಟ್ ಬರ್ತದೆ ಸರ್. ಸೊ ಇದು ಬಂದು ತಾಲಂಬಿ, ಗ್ರೇಪ್ಸು, ಮೊಸಂಬಿ ಇದಕ್ಕೆಲ್ಲ ಯೂಸ್ ಆಗುತ್ತೆ ಸರ್. ಸೊ ಇದೇ ರೀತಿಗೆ ನಾವು ನೋಡಿ ನೆಕ್ಸ್ಟ್ ನಿಮಗೆ ಪೈನಾಪಲ್ ತೋರಿಸ್ತೀನಿ ಸರ್. ಸೊ ಇದು ನಾನು ಡೈರೆಕ್ಟಾಗಿ ಈಗ ಆರೆಂಜ್ ಮಾಡಿದ್ದೀನಿ, ಅದರಲ್ಲಿ ಹಂಗೆ ಹಾಕ್ತೀನಿ. ನಿಮಗೆ ಬೇಕಂದರೆ ವಾಶ್ ಮಾಡಿಬಿಟ್ಟು ಹಾಕಿ ಸರ್. ಈಗ ನಾವು ವೀಡಿಯೋಕ್ಕೋಸ್ಕರ ಹಂಗೆ ಹಾಕ್ತೀನಿ, ಶಾರ್ಟ್ ಟೈಮ್ ಆಗುತ್ತೆ, ಟೈಮ್ ಆಗುತ್ತೆ ಅಂದ್ಬಿಟ್ಟು. ನೋಡಿ, ಇದನ್ನು ಕೂಡ ನಿಮಗೆ ಪೈನಾಪಲು ಹಂಗೆ ಜ್ಯೂಸ್ ಬರ್ತದೆ ಸರ್. ಮೇಲ್ಗಡೆ ಚಿಪ್ಪ ಎಲ್ಲ ಬಂದು ಒಳಗಡೆ ಇರ್ತದೆ ಸರ್. ಸೊ ಇದು ಮಾತ್ರ ಇಲ್ಲ ಸರ್, ನಿಮಗೆ ಮಲ್ಟಿಪಲ್ ಜ್ಯೂಸ್ ವೆರೈಟಿ. ಈಗ ನಾವು ಇದರ ಮುಲ್ಲಂಗಿಲ್ಲ ಮಾಡಿ ತೋರಿಸಿಲ್ಲ, ಬಾಳೆ ತಿಂಡಿ ತೋರಿಸಿಲ್ಲ, ಈಗ ನಿಮಗೆ ತಾಲಂಬಿ, ಸೊ ಮಲ್ಟಿಪಲ್ ಜ್ಯೂಸ್ ವೆರೈಟೀಸ್ ಮಾಡ್ಬೋದು. ಇದು ಬಂದು ಹೆಲ್ತಿ ವೈಸ್ ಮಕ್ಕಳಿಗೆ ಎಲ್ಲರಿಗೂ ಯೂಸ್ ಆಗುತ್ತೆ ಸರ್. ಇದು ಪ್ರೈಸ್ ಬಂದು ನಿಮಗೆ ಬಂದ್ಬಿಟ್ಟು ನಿಮಗೆ 3475 ಆಗುತ್ತೆ ಸರ್. ನಾವು ಇಲ್ಲಿ ಚಾನಲ್ ಕಡೆಯಿಂದ ಬರೋರಿಗೆ, Halli TV ಕಡೆಯಿಂದ ಬರೋರಿಗೆ ಒಂದು 1000 ರುಪೀಸ್ ಆಫರ್ ಕೊಡ್ತಾ ಇದ್ದೀನಿ ಸರ್. 2475 ಆಗುತ್ತೆ. ಸೊ ಈ ಪ್ರಾಡಕ್ಟು ನಿಮಗೆ ಫ್ರೀ ಶಿಪ್ಪಿಂಗ್ ಮಾಡಿಕೊಡ್ತೀನಿ. ಎಲ್ಲ ಕಡೆ ನಾವು ಅಮೌಂಟ್ GPay ಮಾಡಿಬಿಡು, ಫೋನ್ಪೇ ಮಾಡಿ, ಇಲ್ಲ ನಿಮಗೆ ಅಕೌಂಟ್ ಟ್ರಾನ್ಸ್ಫರ್ ಮಾಡಿ, ನಾವು ಅವ್ರಿಗೆ ಫ್ರೀಯಾಗಿ ಶಿಪ್ಪಿಂಗ್, ಕೊರಿಯರ್ ಚಾರ್ಜ್ ನಾವೇ ಪೇ ಮಾಡಿ ಅವ್ರಿಗೆ ಕಳಿಸ್ಕೊಡ್ತೀನಿ. ಇಲ್ಲ ಬ್ಯಾಂಗ್ಳೂರಲ್ಲಿ ಇದ್ದಾರೆ, ನಮ್ಮ ಮನೆಗೆ ಬಂದು ಕೊಟ್ಬಿಡಿ ಅಂದರೆ ಒಂದು 200 ರೂಪಾಯಿ ಅಡ್ವಾನ್ಸ್ ಕಳಿಸಿ ಮನೆಗೆ ಡೋರ್ ಡೆಲಿವರಿ ಮಾಡಿಕೊಟ್ಬಿಡ್ತೀನಿ ಸರ್. ಬ್ಯಾಲೆನ್ಸ್ ಉಳಿದಿದ್ದ ಅಮೌಂಟ್ ಮನೇಲಿ ಕೊಡಿ, ಮನೆಗೆ ಬಂದು ಚೆಕ್ ಮಾಡಿ ಕೊಡ್ತೀನಿ. ಯಾವುದು ಏನೋ ವೆಜಿಟೇಬಲ್ಸ್ ಕೊಟ್ಟರೆ ಚೆಕ್ ಮಾಡಿ ಕೊಟ್ಬಿಟ್ಟು ಬ್ಯಾಲೆನ್ಸ್ ತಗೊಳ್ತಾರೆ ಸರ್. ಬಟ್ ಲೈಫ್ ಟೈಮ್ ಬರ್ತದೆ, ನಾವು 1 ಇಯರ್ ಗ್ಯಾರಂಟಿ ಕೊಡ್ತೀನಿ, ಲೈಫ್ ಟೈಮ್ ಸರ್ವಿಸ್ ಫ್ರೀ ಇದೆ ಸರ್. ಸರ್, ಈ ನಮ್ಮದು ನಂಬರ್ಸ್ ಇರುತ್ತಲ್ಲ, ಡಿಸ್ಕ್ರಿಪ್ಷನ್ ನಂಬರ್ಗೆ ಕಾಲ್ ಮಾಡಿ ಅವರು ಆರ್ಡರ್ ಮಾಡಿದ್ರೆ ಡೋರ್ ಡೆಲಿವರಿ ಇದೆ. ಇಲ್ಲ ನಿಮಗೆ ಔಟ್ ಆಫ್ ಬ್ಯಾಂಗ್ಳೂರ್ ಇದ್ದಾರೆ ಅಂದರೆ ಫ್ರೀ ಶಿಪ್ಪಿಂಗ್ ಆಪ್ಷನ್ಸ್ ಇದೆ. ಸೊ ಈ ಎರಡು ಆಪ್ಷನ್ಸ್ ಇದೆ. ಸೊ ಮಿಕ್ಸ್ ಮಾಡಬೇಡ, ಆರ್ಡರ್ ಮಾಡಿ sir. Sir, cash on delivery Bangalore ಇರೋರಿಗೆ ಒಂದು 200 ರೂಪಾಯಿ ಅಡ್ವಾನ್ಸ್ ಕಳಿಸಿದ್ರೆ ಮನೆಗೆ ಡೋರ್ ಡೆಲಿವರಿ ಮಾಡ್ತೀನಿ, ಬ್ಯಾಲೆನ್ಸ್ ಅಮೌಂಟ್ ಮನೇಲಿ ಕೊಡ್ಬೋದು. ಅದೇ ಥರ ನಿಮಗೆ ಔಟ್ ಆಫ್ ಬ್ಯಾಂಗ್ಳೂರ್ ಇದ್ದಾರೆ, ಕರ್ನಾಟಕ ಎಲ್ಲಿ ಬೇಕಂದ್ರೆ ಇರಲಿ, ಅವ್ರು ಬಂದು GPay R ಫೋನ್ಪೇಲಿ ಅಕೌಂಟ್ ಟ್ರಾನ್ಸ್ಫರ್ ಮಾಡಿದ್ರೆ ಅವರಿಗೆ ನಾವು ಕೊರಿಯರಲ್ಲಿ ಫ್ರೀ ಶಿಪ್ಪಿಂಗ್ ಮಾಡಿಕೊಡ್ತೀನಿ. ಅವ್ರಿಗೆ ನಾವು ಕೊರಿಯರ್ ಚಾರ್ಜ್ ನಾವೇ ಪೇ ಮಾಡಿ ಪ್ರಾಡಕ್ಟ್ನ ಕಳಿಸ್ಕೊಡ್ತೀನಿ. ಸೊ ಪ್ಯಾಕಿಂಗಲ್ಲಿ ಫುಲ್ ಪ್ಯಾಕಿಂಗಲ್ಲಿ ಬರ್ತದೆ, ಏನಾಗೋದಿಲ್ಲ ಸರ್, ಗ್ಯಾರಂಟಿ ಎಲ್ಲ ಇದೆ ಸರ್. ಸರ್, ಗ್ಯಾರಂಟಿ ಇದು ಬಂದು ನಿಮಗೆ 1 ವರ್ಷ sir, life time service free ಇದೆ. ನಮ್ಮದು ಇಲ್ಲಿ ಗುರುಬರಲ್ಲಿ ಆಫೀಸ್ ಇದೆ. ಅದೇ ರೀತಿಗೆ ಇದು ಬಂದು ನಿಮಗೆ ಕಾಪರ್ ಮೋಟರ್ ಬರ್ತದೆ, ಲಾಂಗ್ ಡ್ಯೂರಬಿಲಿಟಿ ಬರ್ತದೆ, ಒಂದು ಮಿಕ್ಸಿ ಥರನೇ ಸರ್. ಲಾಂಗ್ ಡ್ಯೂರಬಿಲಿಟಿ ಮನೇಲಿ 5 ವರ್ಷ 5 ವರ್ಷ ಬಾಳಿಗೆ ಬರ್ತದೆ. ಅದೇ ರೀತಿಗೆ ಏನೇ ಪ್ರಾಬ್ಲಮ್ ಬಂದರೆ ಇಲ್ಲಿ ಕಳ್ಸಿಕೊಡಿದ್ರೆ ನಾವು ಸರ್ವಿಸ್ ಮಾಡಿ ಮತ್ತೆ ರಿಟರ್ನ್ ಕಳ್ಸಿಕೊಡ್ತೀನಿ ಸರ್. ಸರ್, ಅಮೌಂಟ್ ಪ್ರೈಸ್ ಬಂದು ಇದು ನಿಮಗೆ 3475 ರೂಪಾಯಿ ಆಗುತ್ತೆ ಸರ್. ನಾವು ಚಾನಲಿಂದ ಬರೋ ಕಸ್ಟಮರ್ಗೆ ಒಂದು 1000 ರೂಪಾಯಿ ಡಿಸ್ಕೌಂಟ್ ಕೊಡ್ತೀನಿ ಸರ್, 2475 ರೂಪಾಯಿ ಆಗುತ್ತೆ ಸರ್.